ಸಂಘಟನೆ, ಹೋರಾಟ, ಶಿಕ್ಷಣವನ್ನ ಉದ್ದೇಶವಾಗಿಟ್ಟುಕೊಂಡಿರುವಂತಹ ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ತಾಲೂಕು ಘಟಕ ಮತ್ತು ಯುವ ವೇದಿಕೆ ಪುತ್ತೂರು ಇದರ ವತಿಯಿಂದ ಆಟಿಡೊಂಜಿ ಕಾರ್ಯಕ್ರಮ ಇದೇ ಬರುವಂತಹ ಜು.27ರ ಆದಿತ್ಯವಾರ ಪುತ್ತೂರು ಕೊಂಬೆಟ್ಟಿನ ಬಂಟರ ಭವನದಲ್ಲಿ ಜರುಗಲಿದೆ ಎಂದು ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ಪುತ್ತೂರು ತಾಲೂಕು ಘಟಕದ ಅಧ್ಯಕ್ಷ ಬಾಬು ಮರಿಕೆಯವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಬೆಳಿಗ್ಗೆ 9:30 ಗಂಟೆಗೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಗುತ್ತದೆ. ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ಉಪಾಧ್ಯಕ್ಷ ಮೋಹನ್ ನೆಲ್ಲಿಗುಂಡಿ ಅವರು ದೀಪ ಪ್ರಜ್ವಲನೆಯನ್ನ ಮಾಡಲಿದ್ದಾರೆ. ಹಾಗೆಯೇ ಕಾಪು ಮಾರಿಯಮ್ಮ ದೇವಸ್ಥಾನದ ಧರ್ಮದರ್ಶಿ ಚಂದ್ರ ಬಿಸಿ ಉಪಸ್ಥಿತಿಯಲ್ಲಿ ಇರ್ತಾರೆ. ಬೆಳಿಗ್ಗೆ ಗಂಟೆ 11ಕ್ಕೆ ಸಭಾ ಕಾರ್ಯಕ್ರಮದಲ್ಲಿ ಶಾಸಕ ಅಶೋಕ್ ಕುಮಾರ್ ರೈ, ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ ಗಣೇಶ್ ಪ್ರಸಾದ್, ಗೌರವಾಧ್ಯಕ್ಷ ಶಿವಾನಂದ ಬಳ್ಳಾಲ್ಬಾಗ್, ಜಿಲ್ಲಾಧ್ಯಕ್ಷ ಶ್ರೀನಿವಾಸ ಅರ್ಬಿಗುಡ್ಡೆ, ಮಾಜಿ ಶಾಸಕ ಸಂಜೀವ ಮಠಂದೂರು, ಆದಿದ್ರಾವಿಡ ಮುಖಂಡ ರಾಜ ಚೆಂತಿಮಾರ್, ಸಂಪ್ಯ ಪೊಲೀಸ್ ಠಾಣೆ ಸಿಬ್ಬಂದಿ ವೆಂಕಪ್ಪ, ಆದಿದ್ರಾವಿಡ ಯುವ ವೇದಿಕೆ ಪುತ್ತೂರು ಇದರ ಅಧ್ಯಕ್ಷ ಮಹೇಶ್ ಮರಿಕೆ, ಗೌರವಾಧ್ಯಕ್ಷ ಸುರೇಶ್ ಪಿ ಗುಂಡ್ಯ, ಶಾಂತಪ್ಪ ಪೂಜಾರಿ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಹಾಗೆಯೇ 2024-25ನೇ ಶೈಕ್ಷಣಿಕ ಸಾಲಿನ ಅಂತಿಮ ಪರೀಕ್ಷೆಯಲ್ಲಿ 90%ಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳನ್ನ ಇದೇ ಸಂದರ್ಭದಲ್ಲಿ ಅಭಿನಂದಿಸಲಾಗುತ್ತದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಬಾಂಧವರಿಗೆ ವಿವಿಧ ಸ್ಪರ್ಧೆಗಳು ಕೂಡ ನಡೆಯಲಿದೆ. ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ವಿನಂತಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ಗೌರವಾಧ್ಯಕ್ಷ ಸೋಮನಾಥ ಉಪ್ಪಿನಂಗಡಿ, ಗೌರವ ಸಲಹೆಗಾರ ಬಿಕೆ ಅನ್ನಪ್ಪ ಕಾರೆಕಾಡು, ಪುತ್ತೂರು ಘಟಕದ ಗೌರವಾಧ್ಯಕ್ಷ ಲೋಹಿತ ಅಮ್ಮಿನಡ್ಕ, ಉಪಾಧ್ಯಕ್ಷ ಜಯ ಕಾರೆಕಾಡು ಉಪಸ್ಥಿತರಿದ್ದರು.
ವೇದಿಕೆಯಲ್ಲಿರುವ ನಮ್ಮ ತಾಲೂಕು ಸಂಘಟನೆ ಉಪಾಧ್ಯಕ್ಷರು ಹಾಗೂ ನಮ್ಮ ತಾಲೂಕು ಸಂಘಟನೆ ಗೌರವಾಧ್ಯಕ್ಷರು, ಮಾಜಿ ಸಂಘಟನೆ ಅಧ್ಯಕ್ಷರು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ದ ಸೋಮನಾಥ್ ಉಪ್ಪಿನಂಗಡಿ ಅವರಿದ್ದಾರೆ. ನಾವು ಈಗಾಗಲೇ ಪೂರ್ವ ತಯಾರಿ ಮಾಡಿ ಆಗಿದೆ. ಹಾಗಾಗಿ ನಮ್ಮ ಪುತ್ತೂರು ತಾಲೂಕು ತುಂಬ ಅಗಾಧವಾಗಿರುವುದರಿಂದ ನಾವು ತುಂಬ ಜನರನ್ನು ನಮ್ಮ ಸಂಘಟನೆಯ ವತಿಯಿಂದ ಸಂಪರ್ಕಿಸಲು ಸಾಧ್ಯವಾಗಲಿಲ್ಲ. ಹಾಗಾಗಿ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಅದನ್ನು ಜನರಿಗೆ ತಿಳಿಸಬೇಕಂತ ಹೇಳಿ ಇವತ್ತು ನಾವು ಸೇರಿದ್ದೇವೆ. ಈಗ ನಮ್ಮದು ಬೇಡಿಕೆ ಒಂದೇ, ಅಂದರೆ ನಮ್ಮ ಸಂಘಟನೆಯ ಜನಗಳು ಆದಷ್ಟು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಯಾಕಂತ ಹೇಳಿದರೆ ತೀರಾ ಹಿಂದುಳಿದವರಾಗಿದ್ದ ನಮ್ಮ ಒಂದು ಆದಿದ್ರಾವಿಡ ಸಮುದಾಯವು ನಾವು ಕೂಡ ಈಗ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದೇವೆ. ಹಾಗಾಗಿ ಸಂಘಟನೆಯನ್ನು ಇನ್ನಷ್ಟು ಉತ್ತಮ ಒಂದು ವೇಗದಲ್ಲಿ ಹಾಗೂ ಉತ್ತಮ ದಾರಿಯಲ್ಲಿ ಕೊಂಡೊಯ್ಯಬೇಕೆಂಬ ಉದ್ದೇಶದಿಂದ ಕಳೆದ 2002ರಲ್ಲಿ ನಮ್ಮ ಸಂಘಟನೆ ಪುತ್ತೂರಲ್ಲಿ ಉದ್ಘಾಟನೆ ಆಯಿತು, ಸ್ಥಾಪನೆ ಆಯಿತು. ಅಲ್ಲಿಂದ ನಿರಂತರವಾಗಿ ನಾವು ಕಾರ್ಯಕ್ರಮಗಳನ್ನು ಮಾಡುತ್ತಾ ಇದ್ದೇವೆ. ಅಂದರೆ ಅದಕ್ಕಾಗಿ ತುಂಬ ಹಿರಿಯರು ಆ ವರ್ಷಗಳಲ್ಲಿ ತುಂಬ ಆರ್ಥಿಕವಾಗಿ ಹಿಂದುಳಿದಿದ್ದರು. ತಾವು ತಮ್ಮ ದೈಹಿಕ ಒಂದು ಜೀವನ ಅಂದರೆ ಅದಕ್ಕೆ ದೈಹಿಕವಾಗಿ ತುಂಬ ಅನುಭವವನ್ನು ಇದಕ್ಕೆ ಕೊಟ್ಟಿದ್ದಾರೆ ಹಾಗೂ ದೈಹಿಕವಾಗಿ ತುಂಬ ಈ ಶಕ್ತಿಯನ್ನು ಈ ಸಂಘಟನೆಗೆ ಕೊಟ್ಟಿದ್ದಾರೆ. ಹಾಗಾಗಿ ಇದನ್ನು ನಮ್ಮ ಜನಗಳು ಅರ್ಥ ಮಾಡಿಕೊಳ್ಬೇಕು. ನಾವು ಅಂದರೆ ಇದರಲ್ಲಿ ಯಾವುದೇ ನಾವು ನಮ್ಮ ಸ್ವಂತಕ್ಕೋಸ್ಕರ ಇದನ್ನು ಮಾಡೋದಲ್ಲ, ನಮ್ಮ ಸಂಘಟನೆ ಜನಗಳನ್ನು ಒಂದು ಕಡೆ ಸೇರಿಸಿ ಅವರಿಗೆ ನಾವು ಅಂಬೇಡ್ಕರ್ ಅನುಯಾಯಿಗಳು, ಹಾಗೆ ಅಂಬೇಡ್ಕರ್ ಅವರ ನಿರ್ದೇಶನದಂತೆ ಸಂಘಟನೆ, ಹೋರಾಟ ಹಾಗೂ ಶಿಕ್ಷಣ ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ನಾವು ನಿರಂತರವಾಗಿ ಮಾಡ್ತಾ ಇರ್ತೇವೆ. ಹಾಗಾಗಿ ನಾಡಿನ ಕಾರ್ಯಕ್ರಮ ಅದು ಯಶಸ್ವಿ ಆಗಬೇಕು, ನಮ್ಮ ಸಮುದಾಯದವರು ಎಲ್ಲರೂ ಬರಬೇಕು. ಇದಕ್ಕಾಗಿ ಕೂಡ ನಾವು ಅನೇಕ ಗಣ್ಯರನ್ನು ಸಹ ಇಲ್ಲಿಗೆ ನಾವು ಇದಕ್ಕೆ ಆಮಂತ್ರಿಸಿದ್ದೇವೆ. ಈಗಾಗಲೇ ಪೂರ್ವಾಹ್ನ ಬೆಳಿಗ್ಗೆ 9 ಗಂಟೆಗೆ 9:30ಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘದ ಉಪಾಧ್ಯಕ್ಷರಾಗಿರುವ ಮೋಹನ್ ಎಲಿಗುಂಡಿ ಇವರ ಅಮೃತ ಹಸ್ತದಿಂದ ದೀಪ ಪ್ರಜ್ವಲನೆ ಮಾಡಲಿಕ್ಕಿದ್ದೇವೆ. ಹಾಗೆ ಅಲ್ಲಿ ಆ ಹೊತ್ತಿಗೆ ನಮ್ಮ ಒಬ್ಬರು ಧರ್ಮದರ್ಶಿಗಳು ಮಾರಿಯಮ್ಮ ದೇವಸ್ಥಾನ ಬಂಗ್ರಗುಡ್ಡೆ ಕಾವು ಚಂದ್ರ ಬಿಸಿ ಅಂತೇಳಿ ಅವರು ಕೂಡ ನಮ್ಮ ಸಮುದಾಯದಲ್ಲಿ ಒಬ್ಬರು ಧಾರ್ಮಿಕವಾಗಿ ಯಾರು ಬಡ ಒಂಥರ ಕಷ್ಟ ಅಂತ ಬಂದರೆ ಅವರಿಗೆ ಅವರು ತಮ್ಮ ದೈವಶಕ್ತಿಯ ಮುಖಾಂತರ ಅವರು ಜನಗಳಿಗೆ ಒಳ್ಳೆಯದು ಮಾಡ್ತಿದ್ದಾರೆ. ಹಾಗಾಗಿ ನಾವು ಅವರನ್ನು ಕೂಡ ಈ ವೇದಿಕೆಗೆ ಕರೆದಿದ್ದೇವೆ. ಹಾಗೆ ಅವರು ಬರ್ತಿದ್ದಾರೆ. ಹಾಗೆ ನಮ್ಮ ಗೌರವ ಸಲಹೆಗಾರರು ಹಾಗೆ ಸಾಮಾಜಿಕ ಕಾರ್ಯಕರ್ತರಾದ ಅಣ್ಣಪ್ಪ ಕಾರಕಾಡ್ ಸರ್ ಅವರು ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ಅದರ ನಂತರ ಸಭಾ ಕಾರ್ಯಕ್ರಮ 11:30ಕ್ಕೆ. ಈ ದೀಪ ಪ್ರಜ್ವಲನೆ ಆದ ನಂತರ ಮಿಡ್ಲಲ್ಲಿ ನಾವು ಸಂಗೀತ ರಸಮಂಜರಿ ಅಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಹಾಗಾಗಿ ಯಾರು ನಮ್ಮ ಸಂಘಟನೆಯ ಸಮುದಾಯದ ಜನಗಳಿದ್ದಾರೆ ಅವರು ಈ ಒಂದು ಕಾರ್ಯಕ್ರಮವನ್ನು ಉಪಯೋಗಿಸಿಕೊಳ್ಬೇಕು. ಹಾಗೆ ಸಮಯ 11 ಗಂಟೆಗೆ ಬಾಬು ಮರಿಕೆಯವರ ಅಧ್ಯಕ್ಷತೆಯಲ್ಲಿ ನಮ್ಮ ಮಾನ್ಯ ಶಾಸಕ ಅಶೋಕ್ ಕುಮಾರ್ ರಾಯ್ ಅವರ ಗೌರವ ಉಪಸ್ಥಿತಿಯಲ್ಲಿ, ಹಾಗೆ ನಮ್ಮ ರಾಜ್ಯಾಧ್ಯಕ್ಷರಾದ ಗಣೇಶ್ ಪ್ರಸಾದ್ ಅವರು ಕೂಡ ಈ ಸಭೆಗೆ ಆಗಮಿಸುತ್ತಿದ್ದಾರೆ. ಹಾಗೆ ನಮ್ಮ ಸಂಘಟನೆಯ ಗೌರವಾಧ್ಯಕ್ಷರಾದ ಶಿವಾನಂದ ಬಳ್ಳಾಲ್ ಕೂಡ ಈ ಸಭೆಗೆ ಬರ್ತಿದ್ದಾರೆ. ಹಾಗೆ ಜಿಲ್ಲಾಧ್ಯಕ್ಷರಾಗಿರುವ ಶ್ರೀನಿವಾಸ ಅರ್ಬಿಗುಡ್ಡೆ, ಹಾಗೆ ಮಾಜಿ ಶಾಸಕರಾದ ಸಂಜು ಮಠಂದೂರವರು, ಹಾಗೆ ಗೌರವಾಧ್ಯಕ್ಷರಾದ ಸೋಮನ ತುಪ್ಪಿನಂಗಡಿ ಅವರು, ರಾಜ ಚೆಂತಿಮಾರ್ ಆದಿದ್ರಾವಿಡ ಮುಖಂಡರು, ಹಾಗೆ ಸಂಪ್ಯ ಗ್ರಾಮಾಂತರ ಆರಕ್ಷಕ ಠಾಣೆಯ ವೆಂಕಪ್ಪ ಸರ್ ಇವರನ್ನು ಆಮಂತ್ರಿಸಿದ್ದೇವೆ. ಹಾಗೆ ಇದರೊಟ್ಟಿಗೆ ನಮ್ಮ ಯುವ ವೇದಿಕೆ ಕೂಡ ನಮ್ಮ ತಾಲೂಕು ಸಂಘಟನೆಯೊಟ್ಟಿಗೆ ಅವರ ಕೂಡ ಕೂಡಿಕೊಂಡು ಅದರ ಅಧ್ಯಕ್ಷರಾದ ಮಹೇಶ್ ಮಾರಿಕೆ ಕೂಡ ಇದ್ದಾರೆ. ಹಾಗೆ ಲೋಹಿತ್ ಅಂಚಿನಡ್ಕರ್ ಅವರು ಗೌರವಾಧ್ಯಕ್ಷರು, ಮತ್ತು ನಮ್ಮ ಒಬ್ಬ ಸರ್ಕಾರಿ ಉದ್ಯೋಗಿ ಸುರೇಶ್ ಸಂಪ್ಯ ಇವರು ಕೂಡ ನಮ್ಮ ಸಂಘಟನೆಗೆ ನಿರಂತರವಾಗಿ ಈ ಸಂಘಟನೆಯ ಒಂದು ಕಾರ್ಯಚಟುವಟಿಕೆಗಳಿಗೆ ನಮಗೆ ಆರ್ಥಿಕವಾಗಿ ಸಹಾಯ ಮಾಡ್ತಿರ್ತಾರೆ. ಹಾಗೆ ಗೌರವಾಧ್ಯಕ್ಷ ಶಾಂತಪ್ಪ ಸರಂಕಡಿ ಇವರೆಲ್ಲರ ಒಂದು ಕೂಡುವಿಕೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಹಾಗೆ ನಮ್ಮೊಬ್ಬರು ಮುಖ್ಯ ಗುರುಗಳು ಆರಾಟ್ ಶಾಲೆ, ಸಾಧಾರಣ ಸಾಧಾರಣ 900 ಮಕ್ಕಳು ಇರುವಂಥ ಒಂದು ಶಾಲೆಯ ಒಂದು ಗೌರವಾನ್ವಿತ ಮುಖ್ಯ ಗುರುಗಳು ಕೆ ಕೆ ಮಾಸ್ತರ್ ಅಂತ ಹೇಳಿ, ಇವರು ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಅಷ್ಟು ಒತ್ತಡದ ನಡುವೆಯೂ ನಮ್ಮ ಈ ಸಂಘಟನೆ ಬೇಕಾಗಿ ಅವರು ಸಮಯವನ್ನು ಇದಕ್ಕೆ ಸದುಪಯೋಗ ಮಾಡ್ತಿದ್ದಾರೆ. ಹಾಗೆ ವಿನೋದ್ ಅಂಚನಡ್ಕರ್ ಅವರು, ಇವರೊಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವರು ನಮ್ಮ ಜೊತೆ ಕಾರ್ಯದರ್ಶಿಯಾಗಿರ್ತಾರೆ. ಹಾಗೆ ಪ್ರಮೋದ್ ತಿಂಗಳಾಡಿ, ಇವರು ಕೋಶಾಧಿಕಾರಿಯಾಗಿದ್ದಾರೆ. ಮತ್ತೊಬ್ಬರು ಸರ್ಕಾರಿ ಉದ್ಯೋಗಿ ಶಶಿ ಕೆರೆಮೂಲೆ, ಕಾರ್ಮಿಕ ಇಲಾಖೆಯಲ್ಲಿ ಉದ್ಯೋಗಿಯಾಗಿದ್ದಾರೆ. ಹಾಗೆ ಸರ್.
ಸ್ಪರ್ಧೆ ಹೇಗಿರ್ತದೆ? ಸ್ಪರ್ಧೆ ಹೇಗಿರ್ತದೆ?
ಒಂದು ನಿಮಿಷ. ಜಯಕಾರ್ ಕಡಸರು ಇದ್ದಾರೆ, ಹಾಗೆ ಪದ್ಮನಾಭ ಅವರು ಇದ್ದಾರೆ. ಅಂದ್ರೆ ಇಲ್ಲಿ ಯಾಕಂತ ಹೇಳ್ತಾರೆ ಸರ್ ಅಂದ್ರೆ, ಇವರೆಲ್ಲ ತಮ್ಮ ಒಂದು ಸಮಯವನ್ನು ಇದಕ್ಕಾಗಿ ಉಪಯೋಗಿಸ್ತಿದ್ದಾರೆ, ವಿನಿಯೋಗಿಸ್ತಿದ್ದಾರೆ. ಹಾಗಾಗಿ ನಾನು ಇವರನ್ನ ಹೆಸರಲ್ಲಿ ಇಲ್ಲಿ ಉಲ್ಲೇಖ ಮಾಡ್ತಿದ್ದೇನೆ. ಸ್ಪರ್ಧೆಗಳು ಅಂದ್ರೆ ಈಗಾಗಲೇ ನಾವು ಇದರ ಪ್ರಯುಕ್ತವಾಗಿ ಮೊನ್ನೆ 20/7/2025 ಆದಿತ್ಯವಾರ ಸಂಪ್ಯ ಕೃಷಿ ಪತ್ತಿನ ಸಹಕಾರಿ ಸಂಘ ಇಲ್ಲಿ ಬೇರೆ ಬೇರೆ ಸ್ಪರ್ಧೆಗಳನ್ನು ಇಡ್ತೇವೆ. ಮಕ್ಕಳಿಗೆ ಮತ್ತು ಮಹಿಳೆಯರಿಗೆ ಹಾಗೂ ಮಹಿಳೆಯರಿಗೆ ಸಂಗೀತ ಸ್ಪರ್ಧೆ, ಸಂಗೀತ ರಸಮಂಜರಿ, ಸಂಗೀತ ಕುರ್ಚಿ, ಹಾಗೆ ಚಿತ್ರಕಲೆ, ಅಂಬೇಡ್ಕರ್ ಅವರ ಭಾವಚಿತ್ರ ಬಿಡಿಸುವಂಥದ್ದು, ಈ ಎಲ್ಲ ಕಾರ್ಯಕ್ರಮವನ್ನು ಮತ್ತೊಂದು ರಾಷ್ಟ್ರ ನಾಯಕರನ್ನು ಗುರುತಿಸುವಿಕೆ, ಈ ಎಲ್ಲ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಹಾಗಾಗಿ ನಾಡ್ದು ಸ್ಪರ್ಧೆ ಒಂದು ಮಕ್ಕಳಿಗೆ ಮಾತ್ರ ಇಟ್ಟಿದ್ದೇವೆ. ಸಣ್ಣ ಅಂಗನವಾಡಿ ಮಕ್ಕಳಿಗೆ ಒಂದು ಕಾಳು ಎತ್ತುವಂಥ ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ಅದು ಬೆಳಿಗ್ಗೆ ಬೇಗ ಆಗ್ತದೆ. ಹಾಗೆ ಈ ಎಲ್ಲ ಹಾಗೆ ಮಧ್ಯಾಹ್ನ ಬೇರೆ ಬೇರೆ ಕಡೆಯಿಂದ ನಮಗೆ ನಮ್ಮ ಸಮುದಾಯದವರು ಅವರವರೇ ಮಾಡಿದಂತಹ ಅಂದರೆ ಆಟಿ ತಿಂಗಳ.